ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಜವಾಬ್ದಾರಿ ಒಂದು ಹೊರೆಯೇ. ಅಂದರೆ ರೆಸ್ಪಾನ್ಸಿಬಿಲಿಟಿ ಅನ್ ಅನ್ನೋದೇನಿದೆ ಅದು ನಮಗೆ ಭಾರಾನಾ ಅಂತ ಕೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಅದಕ್ಕೆ ನಾವೇನು ಆನ್ಸರ್ ಮಾಡ್ತೀವಿ ಅಂದರೆ ಹೌದು ಭಾರಾನೇ, ಯಾಕೆ ಬೇಕದು ಅಂತಾನೆ ಅಂದ್ಕೊಳ್ತೀವಿ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದನ್ನು ಹೊರೆ ಅಂದ್ಕೊಂಡ್ರೆ ಏನಾಗುತ್ತೆ, ಹೊರೆ ಅಂದ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಅದು ನಿಜವಾಗ್ಲೂ ಹೊರೆನಾ ಅನ್ನೋದನ್ನು ಅರ್ಥ ಮಾಡಿಸಿದ್ದಾರೆ. ನಾವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ, ಜವಾಬ್ದಾರಿ ಅನ್ನೋದು ಹೇಗೆ ನಮಗೆ ಹೊರೆ ಮಾಡ್ಕೊಂಬಿಟ್ಟಿದ್ದೀವಿ ಅಂದರೆ ಚಿಕ್ಕದ್ರಿಂದಲೂ ಕೂಡ ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀವಿ. ಅಂದರೆ ಚಿಕ್ಕ ಮಗು ಇದೆ ಅಂದ್ಕೊಳ್ಳಿ, ಆ ಮಗು ಅದಕ್ಕಿಂತ ಒಂದು ಆ ಮಗುಗಿಂತ ಚಿಕ್ಕ ಮಗು ಇದೆ ಅಂದರೆ ಆ ಚಿಕ್ಕ ಮಗು ಜವಾಬ್ದಾರಿ ನಂದೇ ಅಂತ ಅಂದ್ಕೊಳ್ಳುತ್ತೆ. ಹಾಗೆಯೇ ತಂದೆ ಮಕ್ ಮಕ್ಕಳನ್ನ ಬೆಳೆಸೋದು, ಅವ್ರನ್ನ ವಿದ್ಯಾವಂತರಾಗಿ ಮಾಡೋದು ನನ್ನ ಕರ್ತವ್ಯ ನನ್ನ ಕರ್ತವ್ಯ ಅಂತ ಮಾಡ್ತಾರೆ. ಮಕ್ಕಳು ವಯಸ್ಸಾದಮೇಲೆ ತಂದೆ ತಾಯಿನ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ನನ್ನ ಕರ್ತವ್ಯ ಅಂದ್ಕೊಂಡು ಅವ್ರು ಮಾಡ್ತಾರೆ. ಎಕ್ಸಾಮ್ಸ್ಗಳಿಗೆ ಸ್ಟೂಡೆಂಟ್ಸ್ಗಳನ್ನ ಪ್ರಿಪೇರ್ ಮಾಡೋದು ನನ್ನ ಕರ್ತವ್ಯ ನನ್ನ ಕರ್ತವ್ಯ ಅಂತ ಟೀಚರ್ಸ್ ಮಾಡ್ತಾರೆ. ಸಂವಿಧಾನಕ್ಕೆ ಓಕೆ ಗೌರವ ಕೊಡಬೇಕು ಅನ್ನೋದು ಪ್ರಜೆ ಕರ್ತವ್ಯ ಅಂತ ಅವ್ರು ಮಾಡ್ತಾರೆ. ಗಡಿ ಕಾಯೋದು ಸೈನಿಕರ ಕರ್ತವ್ಯ ಅಂತ ಅವ್ರು ಮಾಡ್ತಾರೆ. ಸೊ ಫೈನಲಿ ನಾವಿಲ್ಲಿ ನೋಡಬೇಕಾಗಿರೋದೇನೆಂದರೆ ಪದೇ ಪದೇ ನಾವು ಹೇಳುವಂಥ ಪದ ಕರ್ತವ್ಯ ಅಂತ ಏನಿದೆ, ನಮ್ಮ ಕರ್ತವ್ಯ ಇದು ಅಂತ ಏನಿದೆ ಅದನ್ನೇ ನಾವು ಜವಾಬ್ದಾರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ನಮಗೆ ಜವಾಬ್ದಾರಿ ಅನ್ನೋದು ಹೊರೆ ಆಗ್ತಾ ಇದೆ, ಭಾರ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಿದ್ದಾರೆ. ಅದಕ್ಕೊಂದು ಒಳ್ಳೆ ಸ್ಟೋರಿ ಹೇಳಿದ್ದಾರೆ. ಏನಂದರೆ ಒಂದು ಸ್ಲಿಪ್ಪರ್ ರೆಡಿ ಮಾಡುವಂಥ ಒಂದು ಫ್ಯಾಕ್ಟ್ರಿ ಇತ್ತಂತೆ. ಆ ಸ್ಲಿಪ್ಪರ್ ರೆಡಿ ಮಾಡುವಂಥ ಫ್ಯಾಕ್ಟ್ರಿಯಲ್ಲಿ ಕೆಲಸಗಳು ನಡೀತಿತ್ತಂತೆ. ಓನರು ಒಂದಿನ ಹೇಗೆ ನಡೀತಿದೆ ಕೆಲಸನ, ಕೆಲಸ ಹೇಗೆ ನಡೀತಿದೆ ನೋಡೋಣ ಅಂತ ಅಲ್ಲಿ ಫ್ಯಾಕ್ಟ್ರಿ ಹತ್ರ ಬಂದ್ರಂತೆ. ಫ್ಯಾಕ್ಟ್ರಿ ಹತ್ರ ಬಂದಾಗ ಅಲ್ಲಿ ಕೆಲಸಗಳು ತುಂಬ ಚೆನ್ನಾಗಿ ನಡೀತಿತ್ತಂತೆ. ಅವ್ರು ಒಂದೊಂದೇ ನೋಡ್ಕೊಂಡು ಬಂದ್ರಂತೆ, ಓಹ್ ಚೆನ್ನಾಗಿ ನಡೀತಿದ್ಯಪ್ಪ ಅಂತ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರಂತೆ ಹೇಗೆ ಶೂಸ್ನ ಸ್ಲಿಪ್ಪರ್ಸ್ನ ಪ್ಯಾಕ್ ಮಾಡ್ತಾರೆ ಅಂತ. ಅಲ್ಲಿ ಒಂದು ನಮಗೆ ಗೊತ್ತಿದೆ ಅಲ್ವಾ, ಫ್ಯಾಕ್ಟ್ರಿಗಳಲ್ಲಿ ಒಂದೊಂದಕ್ಕೆ ಒಂದೊಂದು ಸಿಸ್ಟಮ್ ಅಂತ ಮಾಡಿರ್ತಾರೆ. ಅಂದರೆ ಒಬ್ರೊಬ್ರು ಕೆಲಸ ವಹಿಸಿರ್ತಾರೆ, ಕರ್ತವ್ಯಗಳು, ಇವ್ರ ಕರ್ತವ್ಯ ಇದು, ಇವ್ರ ಕರ್ತವ್ಯ ಇದು ಅಂತ ಇರುತ್ತೆ, ಕರೆಕ್ಟ್ ಅಲ್ವಾ? ಡಿಪಾರ್ಟ್ಮೆಂಟ್ಸ್ ಅಂತ ಇರುತ್ತೆ. ಹಾಗೆ ಅಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇತ್ತಂತೆ. ಏನಂದರೆ ಒಬ್ಬರು ಒಂದು ಬಾಕ್ಸ್ನ ರೆಡಿ ಮಾಡ್ತಾ ಇದ್ರಂತೆ, ಮುಂದಕ್ಕೆ ತಳ್ತಾ ಇದ್ರಂತೆ. ಅವರು ಅದನ್ನು ನೀಟಾಗಿ ಕವರ್ ಮಾಡಿಬಿಟ್ಟು ಅದಕ್ಕೆ ಏನೇನು ಪ್ಲಾಸ್ಟರ್ ಬೇಕು ಎಲ್ಲ ಮಾಡಿಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದ್ರಂತೆ. ಅಲ್ಲಿ ಅವರು ಒಂದು ಸ್ಲಿಪ್ಪರ್ ಹಾಕ್ತಾ ಇದ್ರಂತೆ, ಮುಂದಕ್ಕೆ ಕಳಿಸ್ತಾ ಇದ್ರಂತೆ. ಸೊ ಮುಂದಕ್ಕೆ ಕಳ್ಸಿದ್ಮೇಲೆ ಅವ್ರು ಅದನ್ನು ಪ್ಯಾಕ್ ಮಾಡ್ತಾ ಇದ್ರಂತೆ, ಕ್ಲೋಸ್ ಮಾಡಿ ಮುಂದಕ್ಕೆ ಕಳಿಸ್ತಿದ್ರಂತೆ, ಅವ್ರು ಲೇಬಲ್ ಹಾಕ್ಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದ್ರಂತೆ. ಈ ಥರ ಕೆಲಸ ನಡೀತಾ ಇತ್ತಂತೆ. ಆ ಒಂದು ಓನರಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರಂತೆ, ಇಲ್ಲಿ ಏನಾಗ್ತಾ ಇದೆ, ಎಲ್ಲ ಕರೆಕ್ಟಾಗಿ ನಡೀತಿದೆ, ಬಟ್ ಸ್ಲಿಪ್ಪರ್ ಹಾಕೋ ಜಾಗದಲ್ಲಿ ಒಂದೇ ಸ್ಲಿಪ್ಪರ್ ಹಾಕ್ಬಿಟ್ಟು ಮುಂದಕ್ಕೆ ಕಳಿಸ್ತಾ ಇದ್ರಂತೆ, ಪ್ಯಾಕ್ ಮಾಡ್ತಾ ಇದ್ರಂತೆ, ಸೀಲ್ ಆಗ್ತಾ ಇತ್ತಂತೆ. ಓನರ್ ಅದನ್ನ ನೋಡ್ಬಿಟ್ಟು ಬಂದ್ರಂತೆ, ಏನು ಮಾಡ್ತಾ ಇದ್ದೀರಪ್ಪ ನೀವು ಈ ಥರ ನಾನು ನೋಡ್ತಾ ಇದ್ದೀನಿ ಬಾಕ್ಸಲ್ಲಿ ಎಷ್ಟೊಂದು ಬಾಕ್ಸ್ಗಳು ನೀವು ಒಂದೊಂದೇ ಸ್ಲಿಪ್ಪರ್ ಹಾಕಿ ಕಳಿಸ್ತಾ ಇದ್ದೀರಲ್ವಾ, ಎರಡೆರಡು ಸ್ಲಿಪ್ಪರ್ ತಾನೇ ಹಾಕ್ಬೇಕು ನೀವು ಅಂತ ಕೇಳಿದ್ರಂತೆ. ಆಗ ಅಲ್ಲಿರೋರು ಹೇಳಿದ್ರಂತೆ, ಇಲ್ಲ ಸರ್, ನಾವು ನಮ್ಮ ಕರ್ತವ್ಯನ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅಂತ. ಏನು ಹಂಡ್ರೆಡ್ ಪರ್ಸೆಂಟ್ ಕರ್ತವ್ಯ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ನಾನು ರೈಟ್ ಸೈಡ್ ಸ್ಲಿಪ್ಪರ್ ಇವ ಇವತ್ತು ರೈಟ್ ನಾನು ರೈಟ್ ಸೈಡ್ ಸ್ಲಿಪ್ಪರ್ನ ಆ ಬಾಕ್ಸಿಗೆ ಹಾಕಿದೆ, ಲೆಫ್ಟ್ ಸೈಡ್ ಸ್ಲಿಪ್ಪರ್ ಹಾಕೋ ಅಂಥವ್ರು ಇವತ್ತು ಆಬ್ಸೆಂಟ್ ಆಗಿದ್ದಾರೆ, ಬಂದಿಲ್ಲ ಇವತ್ತವರು. ಅದಕ್ಕೆ ನಾವು ಅದನ್ನು ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಪ್ಪ, ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ, ನಮಗೇನು ಕೊಟ್ಟಿದ್ರೆ ಅದನ್ನು ನಾವು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಂತೆ. ಇಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಕರ್ತವ್ಯ ಅನ್ನೋದೇ ನಮಗೆ ಇಂಪಾರ್ಟೆಂಟ್ ಅಂತ ನಾವು ಹೇಳ್ತಾ ಇದ್ದೀವಿ. ಕರ್ತವ್ಯ ಜವಾಬ್ದಾರಿ ಅಲ್ಲ, ಜವಾಬ್ದಾರಿ ಇಲ್ಲದೆ ಇರುವಂಥ ಕರ್ತವ್ಯ ಕರ್ತವ್ಯನೇ ಅಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಅಲ್ಲಿ ಏನು ಮಾಡ್ಬೋದಿತ್ತು, ಇವತ್ತು ಆ ವ್ಯಕ್ತಿ ಆ್ಯಬ್ಸೆಂಟ್ ಇದ್ದಾರೆ ಅಂತ ಎರಡು ಸ್ಲಿಪ್ಪರ್ನ ಇವರು ಹಾಕ್ಬೋದಿತ್ತು, ಅದು ಜವಾಬ್ದಾರಿ. ಓಕೆ, ಕರ್ತವ್ಯ ಏನು, ಅವ್ರು ಕೊಟ್ಟಿರೋ ಕೆಲಸ ಮಾಡ್ತಾ ಇದ್ದಾರೆ. ಜವಾಬ್ದಾರಿ ಅಂದರೆ ಏನು, ಇವತ್ತು ಎದುರುಗಡೆ ಇರೋರು ಬಂದಿಲ್ಲ, ಆದರೆ ಆ ಸ್ಲಿಪ್ಪರ್ಗೆ ಎರಡು ಆ ಆ ಬಾಕ್ಸ್ಗೆ ಎರಡು ಸ್ಲಿಪ್ಪರ್ ಹಾಕಬೇಕು, ಹಾಗಾಗಿ ಎರಡು ಸ್ಲಿಪ್ಪರು ಹಾಕೋಣ ಅಂತ ಅಂದ್ಕೊಳ್ಳೋದು ಜವಾಬ್ದಾರಿ. ಅಥವಾ ಯಾರನ್ನಾದ್ರೂ ಕರ್ಕೊಂಡು ಬಂದು ಇವತ್ತು ಅವ್ರು ಬಂದಿಲ್ಲ, ಸೊ ಸ್ಲಿಪ್ಪರ್ನ ಹಾಕಿ ಅಂತ ಏನೋ ಒಂದು ಮಾಡಿಸೋದು ಜವಾಬ್ದಾರಿ. ಈಗ ಹೇಳಿ, ಕರ್ತವ್ಯನೇ ಬೇರೆ, ಜವಾಬ್ದಾರಿನೇ ಬೇರೆ, ಕರೆಕ್ಟ್ ಅಲ್ವಾ? ಕರ್ತವ್ಯನೇ ಜವಾಬ್ದಾರಿ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ, ಆದರೆ ಜವಾಬ್ದಾರಿ ಅನ್ನೋದು ಒಂದು ಭಾವನೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮನಸ್ಸಿಂದ ಬರುವಂಥ ಭಾವನೆ. ಯಾವಾಗ ಜವಾಬ್ದಾರಿ ಅನ್ನೋದು ಮನಸ್ಸಿಂದ ಬರುತ್ತೆ, ನನ್ನದು ಇದು, ನಂದು ಇದು, ನನ್ನ ಮನೆ ಇದು, ನನ್ನ ಕಂಪನಿ ಅಂತ ಬರುತ್ತೆ, ಆಗ ನಾವಲ್ಲಿ ಸಂತೋಷವಾಗಿ ಭಾವನೆಗಳಿಂದ ಕೆಲಸ ಮಾಡ್ತೀವಿ. ಯಾವಾಗ ಈ ಕಂಪನಿ, ಈ ಜಾಗ ನಂದಲ್ಲ ಅನಿಸುತ್ತೆ, ಆವಾಗ ನಮ್ಮ ನಮಗೆ ಅಲ್ಲಿ ಕೆಲಸ ಮಾಡಬೇಕು, ಮಾಡ್ತೀನಿ, ಬಟ್ ಅಲ್ಲಿ ಯಾವ ಸಂತೋಷ ಇರಲ್ಲ, ಭಾವನೆಗಳಿರಲ್ಲ, ಯಾಕಂದರೆ ಜವಾಬ್ದಾರಿ ಇರಲ್ಲ. ಜವಾಬ್ದಾರಿ ಅಂದರೆ ಏನು? ಈಗ ಓನರ್ಗೆ ಜವಾಬ್ದಾರಿ ಇರುತ್ತೆ, ಎಂಪ್ಲಾಯೀಸ್ಗೆ ಅದು ಇರೋದಿಲ್ಲ. ಆದರೆ ಒಬ್ಬ ಎಂಪ್ಲಾಯ್ ಕೂಡ ನನಗೆ ಸಂಬಳ ಕೊಡ್ತಾ ಇರುವಂತಹ ಓನರ್ ಚೆನ್ನಾಗಿದ್ರೇ, ನನಗೆ ಸಂಬಳ ಕೊಡ್ತಾ ಇರುವಂತಹ ಕಂಪ್ನಿ ಚೆನ್ನಾಗಿದ್ರೇ ನಾನು ಚೆನ್ನಾಗಿರೋಕ್ಕೆ ಸಾಧ್ಯ ಅಂತ ಅಂದ್ಕೊಂಡು ಈ ಭಾವನೆನ ಆ್ಯಡ್ ಮಾಡಿ ಜವಾಬ್ದಾರಿನ ತಗೊಂಡ್ರೆ ಏನಾಗುತ್ತೆ, ಅಲ್ಲಿ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ, ಈ ವ್ಯಕ್ತಿಗೆ ಸುಸ್ತಾಗಲ್ಲ, ಸಂತೋಷ ಇರುತ್ತೆ. ಸೊ ನಾವು ಯಾವಾಗಲೂ ಬೇರೆಯವ್ರದ್ದು ಅಂತ ಅಂದ್ಕೊಂಡಾಗ ಡೆಫಿನೆಟ್ಲಿ ನಮಗೆ ಸುಸ್ತಾಗತ್ತೆ, ಹೊರೆ ಆಗುತ್ತೆ. ಇಲ್ಲಿ ಏನು ಹೇಳ್ತಿದ್ದಾರೆ, ಜವಾಬ್ದಾರಿ ಅಂದರೆ ಹೊರೆ. ಯಾಕೆ ನಮಗೆ ಭಾರ ಆಗುತ್ತೆ ಅಂದರೆ ನಂದಲ್ಲ ಅನಿಸ್ತಾ ಇರುತ್ತೆ, ಅದಕ್ಕೆ ನನಗದು ಬೇಜಾರಾಗ್ತಾ ಇರುತ್ತೆ, ಅದಕ್ಕೆ ನನಗದು ಹೊರೆ ಅನ್ನಿಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಗಂಡ ಅಂತ ಇದ್ದಾಗ ಅವ್ರಿಗೇನೇ ಕೆಲಸ ಮಾಡಿದ್ರು ಕೂಡ ನಮಗೇನೂ ಬೇಜಾರಾಗಲ್ಲ. ಅಯ್ಯೋ ನನ್ನ ಮಕ್ಕಳು ತಾನೆ, ನನ್ನ ಹೆಂಡತಿ ತಾನೆ, ನನ್ನ ಗಂಡ ತಾನೆ ಅಂತ ಅನಿಸುತ್ತೆ. ಅದೇ ಅವರು ನಂದು ಅನ್ನೋದು ನನಗೆ ಭಾವನೆ ಇಲ್ಲ ಅಂತ ಅಂದರೆ, ಅಯ್ಯೋ ನಾನು ತಿಂದಿದ್ದು ನನ್ನ ದುಡ್ದು ದುಡ್ದು ಹಾಕ್ತೀನಿ, ಇವರೆಲ್ಲ ಖಾಲಿ ಮಾಡ್ತಾರೆ ಅಂತ ಬೈತಾ ಇರ್ತೀನಿ. ಅದು ನಂದೇ ಅಂತ ತಗೊಂಡಾಗ ನಮ್ಮನೆಯವ್ರ ತಾನೇ ಮಾಡ್ತಿರೋದು ಅಂತ ಅನಿಸುತ್ತೆ. ಸೊ ಕರ್ತವ್ಯನೇ ಬೇರೆ, ಜವಾಬ್ದಾರಿನೇ ಬೇರೆ. ಜವಾಬ್ದಾರಿ ಇರೋ ಕಡೆ ಹೊರೆ ಇರೋದಿಲ್ಲ. ಜವಾಬ್ದಾರಿ ಅನ್ನೋದು ಭಾವನೆ ಆಗಿರಬೇಕು ಅಂತ ಹೇಳ್ತಿದ್ದಾರೆ.
ಫಾರ್ ಎಕ್ಸಾಂಪಲ್ ಹೇಗೆ ಅಂತಂದರೆ, ನಾವು ಇಡೀ ಭೂಮಿಯನ್ನೇ ನಮ್ಮ ತಲೆ ಮೇಲೆ ಹೊತ್ಕೊಂಡ್ರೂ ಕೂಡ ಆ ಭೂಮಿ ನಂದು ಅಂತ ಖುಷಿ ಇದ್ದರೆ ನಮಗೆ ಭಾರ ಆಗಲ್ವಂತೆ. ಆದರೆ ನಂದಲ್ಲ ಇದು, ಇವ್ರದ್ದು ಇಟ್ಕೊಂಡು ಹೋಗ್ಬೇಕಲ್ಲ ಅಂತ ಅಂದ್ಕೊಂಡು ನಾವೇನಾದರೂ ಒಂದು ಸೂಜಿ ಇಟ್ಕೊಂಡ್ರೂ ಕೂಡ, ಅಯ್ಯೋ ಈ ಸೂಜಿ ಫಸ್ಟ್ ಕೊಟ್ಬಿಡ್ಬೇಕಪ್ಪ, ಇದು ಯಾವಾಗ ಚುಚ್ಚತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತೀವಂತೆ. ನೀವು ಜಸ್ಟ್ ಹಾಗೆ ಇಮ್ಯಾಜಿನ್ ಮಾಡಿ, ನಾವೆಲ್ಲಾದರೂ ಟ್ರಿಪ್ ಹೋಗಬೇಕಾದ್ರೆ ನಮಗೆ ಇವಾಗ ಫಾರಿನ್ ಟ್ರಿಪ್ಪು ಅಥವಾ ಎಲ್ಲೋ ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಳ್ಳಿ, ನಾವು ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆ ನಮಗೆ ಇಲ್ಲ ಅಲ್ಲಿಗೆ ಈ ಡ್ರೆಸ್ ಬೇಕು, ಅದಕ್ಕೆ ಅದು ಬೇಕು, ಆ ಫೋಟೋಗೆ ಇದು ಬೇಕು ಅಂತ ಇದು ನಂದು ನಂದು ನನ್ನ ಖುಷಿಯಾಗಿ ನಾನು ತುಂಬಿಕೊಂಡ್ರೆ ಅದು ನನಗೆ ವೆಯ್ಟ್ ಅನಿಸಲ್ಲ. ಏ ಪರವಾಗಿಲ್ಲಪ್ಪ, ನಾನು ಪರವಾಗಿಲ್ಲ, ನಾನು ಅಲ್ಲೋದ್ಮೇಲೆ ಮತ್ತೆ ಹುಡ್ಕೋದ್ರ ಬದಲು ನಾನು ತೊಗೊಂಡು ಹೋಗ್ತೀನಿ ಅನಿಸುತ್ತೆ. ಆದರೆ ಅಯ್ಯೋ ನನಗೆ ಅಲ್ಲಿ ಹೋಗ್ಬಿಟ್ಟು ಏನು ಮಾಡಬೇಕು ಅನ್ನೋದೇ ನನಗೆ ಆ ಖುಷಿ ಇರಲ್ಲ, ಸಂತೋಷ ಇರಲ್ಲ, ಭಾವನೆಗಳಿರಲ್ಲ. ಅಂದರೆ ಏ ಬಿಡು ಒಂದೇ ಸಾಕು, ತೊಗೊಂಡೋಗಿ ಅದರಲ್ಲಿ ಅಡ್ಜಸ್ಟ್ ಮಾಡೋಣ ಅಂತ ಅನ್ಕೋತೀವಿ. ಅಂದರೆ ನಮ್ಮ ಲೈಫಲ್ಲಿ ನಾವೇನು ಮಾಡ್ತೀವಿ, ಜವಾಬ್ದಾರಿ ನಂದು ಅಂತ ತಗೊಂಡಾಗ ಆ ಜವಾಬ್ದಾರಿ ನಮಗೆ ಭಾರ ಆಗಲ್ಲ, ಹೊರೆ ಅನಿಸಲ್ಲ. ಜವಾಬ್ದಾರಿ ನಂದು ಅಂತ ಅಂದ್ಕೊಳ್ಳೋದು ಸಂತೋಷ, ಖುಷಿನ ಕೊಡುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ನಾವೇನು ಮಾಡ್ತೀವಿ, ಉತ್ತರ ಕೊಡೋ ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ಕೊಳ್ಳಿ, ಉತ್ತರ ಕೊಡುವಂಥ ಸಾಮರ್ಥ್ಯನ ಜಾಸ್ತಿ ಮಾಡ್ಕೊಳ್ಳಿ, ಸಂತೋಷವಾಗಿರಿ, ನಂದು ಜವಾಬ್ದಾರಿ ಅಂತ ಸ್ವೀಕರಿಸಿ. ಆಗ ಸ್ವರ್ಗ ನಿಮ್ಮ ಜೀವನದಲ್ಲಿ ಇರುತ್ತೆ. ಸ್ವರ್ಗ ನರಕ ಅನ್ನೋದು ಮೇಲೆಲ್ಲೂ ಇಲ್ಲ, ನೀವು ಅನುಭವಿಸುವಂತಹ ನಿಮ್ಮ ಭಾವನೆಗಳಲ್ಲೇ ಸ್ವರ್ಗ ನರಕ ಎರಡೂ ಇದೆ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನೀವು ಆಫೀಸ್ ಆಗಿರಲಿ, ಮನೆ ಆಗಿರಲಿ, ಅಂಗಡಿ ಆಗಿರಲಿ, ರೋಡ್ ಆಗಿರಲಿ, ಸ್ಕೂಲ್ ಆಗಿರಲಿ, ಗ್ರೌಂಡ್ ಆಗಿರಲಿ, ಎಲ್ಲಾದರೂ ಸರಿ, ಓಕೆ, ಯಾವುದೇ ಪರಿಸ್ಥಿತಿ ಆಗಿದ್ ಆಗಿದ್ರೂ ಪರವಾಗಿಲ್ಲ, ಇದು ನಂದೇ ಜಾಗ, ನಾನಿದನ್ನು ನೋಡ್ಕೋಬೇಕು ಅಂದ್ಕೊಂಡಾಗ ಆ ಪ್ರೀತಿ, ಆ ಭಾವನೆ ಹೆಚ್ಚಾಗುತ್ತೆ. ಫಾರ್ ಎಕ್ಸಾಂಪಲ್, ಬರೀ ಕರ್ತವ್ಯ ಅಂತ ಕೂತ್ಕೊಂಡ್ರೆ ಸಾಧ್ಯ ಇಲ್ಲ, ಅಲ್ಲಿ ಜವಾಬ್ದಾರಿ ಇರಬೇಕು. ನಾವು ಆ ಥರ ತುಂಬ ನೋಡ್ಬೋದಲ್ವಾ, ನನ್ನ ಕೆಲಸ ಇಷ್ಟೇ, ಇಷ್ಟು ಮಾಡಿ ಹೋಗ್ತೀನಿ ಅಲ್ಲ, ಅಲ್ಲಿ ಜವಾಬ್ದಾರಿನ ಆ್ಯಡ್ ಮಾಡ್ಕೋಬೇಕು. ಈಗ ನಾವೆಲ್ಲರೂ ಯೋಚನೆ ಮಾಡೋಣ, ನಾವು ನಮ್ಮ ನಮ್ಮ ಕೆಲಸಗಳನ್ನು ಬರೀ ಕೆಲಸ ನನ್ನ ಕರ್ತವ್ಯ ಅಂತ ಮಾಡ್ತಾ ಇದ್ದೀನೋ ಅದರಲ್ಲಿ ಸಂತೋಷ, ಭಾವನೆಗಳನ್ನು ಆ್ಯಡ್ ಮಾಡಿಕೊಂಡು ಜವಾಬ್ದಾರಿಯಿಂದ ಮಾಡ್ತಾ ಇದ್ದೀನೋ ಅದನ್ನು ನಾವು ಯೋಚನೆ ಮಾಡೋಣ. ಇವತ್ತಿಂದ ನಾವು ಬರೀ ಕರ್ತವ್ಯ ಅಂತ ಮಾಡ್ತಾ ಇದ್ದರೆ ಜವಾಬ್ದಾರಿನ ಆ್ಯಡ್ ಮಾಡ್ಕೊಳ್ಳೋಣ. ಜವಾಬ್ದಾರಿ ಭಾರ ಆಗಲ್ಲ, ಜವಾಬ್ದಾರಿ ಹೊರೆ ಅಲ್ಲ, ಜವಾಬ್ದಾರಿನೇ ಸಂತೋಷ, ಜವಾಬ್ದಾರಿನೇ ನಮ್ಮ ಲೈಫಲ್ಲಿ ನಮ್ಮನ್ನು ಹೆಚ್ಚು ಒಂದು ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡೋಗುತ್ತೆ. ನೀವು ನಿಮ್ಮ ಲೈಫಲ್ಲಿ ಹೆಚ್ಚಿನದಾಗಿ ಬೆಳಿಬೇಕಾ, ಜವಾಬ್ದಾರಿನ ಸಂತೋಷವಾಗಿ ತಗೊಳ್ಳಿ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. Thank you.